ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೋಲೋ ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ ಜೈ!
ಮಾಡಿದ ಅಪರಾಧಿಗಳಿಗೆ ಶಿಕ್ಷೆ ಆಗ್ಲೇಬೇಕು, ಎನ್ಕೌಂಟರ್ ಮಾಡಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು. ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ. ಮಾಡ್ಲೇಬೇಕು.
ಜಿಹಾದಿ ಸೊಳಮಗ ಫೈಜ್ ಎನ್ಕೌಂಟರ್ ಮಾಡಲೇಬೇಕು. ಜಿಹಾದಿ ಫೈಜ್ ಸೊಳಮಗ ಎನ್ಕೌಂಟರ್ ಮಾಡಲೇಬೇಕು. ಎಲ್ಲಿವರೆಗೂ ಹೋರಾಟ?
माता के बोलो भारत माता के बोलो भारत बोलो भारत माता के। ದಯವಿಟ್ಟು ಎಲ್ಲರೂ ಸರ್ಕಲ್ ಸುತ್ತ ರೌಂಡ್ ಆಗಬೇಕು. ಎಲ್ಲರೂ ಸರ್ಕಲ್ ಸುತ್ತ ರೌಂಡ್ ಆಗಬೇಕು ದಯವಿಟ್ಟು ಎಲ್ಲರೂ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ಜೈ. ಶ್ರೀರಾಮ್ ಜೈ ಶ್ರೀರಾಮ್. ಭಾರತ್
ಸರ್ಕಲ್ ಅನ್ನ ಸುತ್ತ ಹಾಕಬೇಕಾಗಿ.
ಮಾತಾ ಕಿ.
ಯಾರಿಗಾಗಿ ಹೋರಾಟ? ಯಾರಿಗಾಗಿ ಹೋರಾಟ?
ಯಾರಿಗಾಗಿ
ಕೊಲ್ಲೇಬೇಕು,
ಕೊಲ್ಲೇಬೇಕು,
ಕೊಲ್ಲೇಬೇಕು.
ಭಾರತ್ ಮಾತಾ ಕಿ.
ಮಲ್ಲೆ ಏ ಮಲ್ಲೆ ಮಲ್ಲೆ ಮಲ್ಲೆ.
ಕೂಡಲೇ ಆ ಮಾ- ಹತ್ಯೆಯನ್ನು ಮಾಡಿದಂತ ಆ ವ್ಯಕ್ತಿಗೆ ಕೂಡಲೇ ತಕ್ಷಣ ಕಠಿಣ ಶಿಕ್ಷೆ ವಿಧಿಸಬೇಕು ಅನ್ನುವಂಥ ಮಾತನ್ನ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅವರೇನಾದ್ರು ಕ್ರಮ ತಗೊಳ್ಳದೇ ಇದ್ರೆ ಮತ್ತೊಮ್ಮೆ ಗಂಗಾವತಿ ಬಂದ್ ಆಗ್ತಾ ಅನ್ನುವಂಥ ಮಾತನ್ನ ಮುಖ್ಯವಾಗಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಒಂದು ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಯಾವುದೋ ಒಂದು ಸಮುದಾಯದ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಅದು ಒಳ್ಳೆಯದಲ್ಲ ಅನ್ನುವಂಥ ಮಾತನ್ನು ನಾನು ಮುಖ್ಯವಾಗಿ ಹೇಳಲಿಕ್ಕೆ ಬಯಸ್ತೇನೆ.
ಕಾಲೇಜು ವಿದ್ಯಾರ್ಥಿನಿ ತನ್ನ ಕಾಲೇಜು ಪರೀಕ್ಷೆಯನ್ನು ಮುಗಿಸ್ಕೊಂಡು ಬರೋ ಸಂದರ್ಭದಲ್ಲಿ ಒಬ್ಬ ದುಷ್ಕರ್ಮಿ ತನ್ನ ಚಾಕು ಹೇಸಿಗೆ ಕೆಲಸವನ್ನು ಮಾಡಿದ್ದಾರೆ. ಅಂತ ಒಂದು ಆ ಒಂದು ಕೃತ್ಯವನ್ನು ಎಸಗಿದ ಫಯಾಜನ್ನು ತಕ್ಷಣ ಅವನಿಗೆ ಎನ್ಕೌಂಟರ್ ಮಾಡಬೇಕು, ಅವನಿಗೆ ಸಿ ಬಿ ಐ ತನಿಖೆ ಮಾಡಿಸಬೇಕು, ಅವನಿಗೆ ಸೂಕ್ತವಾದ ಶಿಕ್ಷೆಯನ್ನು ಕೊಡಬೇಕು ಅಂತಕ್ಕಂಥ ಮಾತನ್ನು ಇಡೀ ಗಂಗಾವತಿಯ ಪರವಾಗಿ ನಾನು ಆಗ್ರಹಿಸ್ತಾ ಇದ್ದೀನಿ.